ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಮಗೆ ಹಕ್ಕು ಪತ್ರ ನೀಡಿ ಖಾತೆ ಮಾಡ್ತಿಲ್ಲ ಎಂಬ ಆರೋಪಕ್ಕೆ ಪ್ರತಿಕ್ರಿಯಿಸಿದ ರಾಮನಾಥಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಸರ್ವಾನುಮತದ ಒಪ್ಪಿಗೆಯಿದ್ದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೇಳಿರುವ ದಾಖಲೆಗಳನ್ನು ನೀಡಿ ಅದರಂತೆ ಖಾತೆ ಮಾಡಿಸಿಕೊಳ್ಳಲು ಸೂಚಿಸಲಾಗಿದೆ ಎಂದು ತಿಳಿಸಿದರು.
ವಾಸಸ್ಥಳ, ಜಾತಿ ಪ್ರಮಾಣ ಪತ್ರ, ಆದಾಯ ದೃಢೀಕರಣ ಪತ್ರ, ಇದರಲ್ಲಿ ಎಲ್ಲ ಡಾಕ್ಯುಮೆಂಟು ಕೂಡ ಕೊಡ್ಬೋದು. 8ರಲ್ಲಿ ಡಾಕ್ಯುಮೆಂಟ್, 7 ಡಾಕ್ಯುಮೆಂಟ್ ಕೊಡ್ಬೋದು. ವಂಶವೃಕ್ಷ ಕೇಳ್ತಿದ್ದೀವಲ್ಲ, ಅದನ್ನು ನಮಗೆ ಕೊಡಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ನಾನು ಅಲ್ಲಿ ಹೋಗಿದ್ದ ಸಂದರ್ಭದಲ್ಲಿ ಕೆಲವೊಂದು ಎಲ್ಲ ಕೊಡೋಕ್ಕಾಗಿಲ್ಲ ಅಂತ ಹೇಳಿಲ್ಲ. ಕೆಲವೊಬ್ಬರು ಫಲಾನುಭವಿಗಳು ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನನ್ನ ಗಂಡ ಬಿಟ್ಟೋಗಿ 15 ಇಯರ್ಸ್ ಆಗಿದೆ, 15 ವರ್ಷಗಳಾಗಿದೆ, ಅವರೆಲ್ಲವರು ನನಗೆ ಗೊತ್ತೇ ಇಲ್ಲ. ನಮ್ಮಲ್ಲಿ ಯಾವುದೇ ರೀತಿ ಅವ್ರದ್ದು ಆಧಾರ್ ಕಾರ್ಡು ಇಲ್ಲ, ಅಥವಾ ಅವರ ತಂದೆಯ ಒಂದು ಡೆತ್ ಸರ್ಟಿಫಿಕೇಟ್ ಇಲ್ಲ. ನಾವು ಹೇಗೆ ವಂಶವೃಕ್ಷ ತಗೋಬೇಕು ಅಂತ ಹೇಳಿದ್ರೆ ಅದನ್ನು ಕಂದಾಯ ಇಲಾಖೆಯಲ್ಲಿ ಕೇಳ್ತಾರೆ, ಡೆತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್ಗಳನ್ನ ಕೇಳ್ತಾರೆ. ಈಗ ನನ್ನ ಗಂಡ ಇಲ್ಲ, ನನ್ನ ಗಂಡನ ತಂದೆಯವರು ಇಲ್ಲ, ಅವ್ರದ್ದು ಹೇಗೆ ತಗೊಳ್ಳೋದು ಅಂದ್ಬಿಟ್ಟು ಸ್ವಲ್ಪ ನಮಗೆ ಎರಿಸು ಮುರುಸು ಊಟ ಮಾತಾಡಿದ್ರು. ಬಟ್ ನಾವು ಆ ತಕ್ಷಣವೇ ನಮ್ಮ ತಹಶೀಲ್ದಾರ್ ಸಮ್ಮುಖದಲ್ಲಿ ತಹಶೀಲ್ದಾರ್ ಕೂಡ ಹೇಳಿದ್ರು, ಈಗಿರೋಂಥ ಫಲಾನುಭವಿಗಳು ಏನು ಎಲ್ಲ ಡಾಕ್ಯುಮೆಂಟ್ ಇವೆ, ಎಲ್ಲ ಡಾಕ್ಯುಮೆಂಟ್ ಪರಿಪೂರ್ಣವಾಗಿರುವಂತಹ ಫಲಾನುಭವಿಗಳು ತಂದುಕೊಡಿ. ಇನ್ನು ಇಂಥ ಗೊಂದಲಗಳಿರುವಂತಹ ಒಂದು 5, 6 ಅಥವಾ 10 ಯಾರ ಹತ್ರ ಉಪವೃಕ್ಷ ಈ ಥರ ಇದೆ, ಅದಕ್ಕಾಗಿ ಬೇರೆ ರೀತಿ ಕಾನೂನು ಇರುತ್ತೆ, ನೋಡೋಣ, ಹುಡುಕೋಣ ಅಂತ ನಿಮ್ಮದು ವೈಯಕ್ತಿಕ, ಬಟ್ ನಾವೇನು ಮಾಡೋಕ್ಕಾಗಲ್ಲ, ಯಾವ್ದಾರು ಒಂದು ಸೊಲ್ಯೂಷನ್ ಮಾಡೋಣ, ಕಾನೂನಲ್ಲಿ ಇರುತ್ತದೆ, ಅದಕ್ಕೊಂದು ಏನಾದ್ರೆ ನ್ಯಾಯಾಲಯದಲ್ಲಿ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅವರು ನಾವು ಅಲ್ಲಿಂದ ಹೇಳು. ಅದಾದ್ಮೇಲೆ ನಾನು ಕೂಡ ಹೇಳಿದೆ, ಕೈ ಬಿಡಿ, ಹೆಂಗಸರು ಮಕ್ಕಳು ಜಾಸ್ತಿ ಇದ್ದೀರಿ, ಹೆಣ್ಮಕ್ಳಿದ್ದಾರೆ, ಸ್ವಲ್ಪ ಮಳೆ ಜಾಸ್ತಿ ಬರ್ತಿದೆ, ವಾಯುಭಾರ ಕುಸಿತಗೊಂಡಿದೆ, ಸುಮ್ಮನೆ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ, ಹಾಗಾಗಿ ಕೈ ಬಿಡಿ. ಅಲ್ಲಿ ಕೊಟ್ಟಿರುವಂತಹ ಅಭಿವೃದ್ಧಿ ಅಧಿಕಾರಿಗಳು ಅಥವಾ ಪಂಚಾಯತಿ ನಿರ್ಣಯ ಮಾಡಿ ಸಾಮಾನ್ಯ ಸಭೆಯಲ್ಲಿ ಹೇಳಿದೆ, ಖಾತೆ ಮಾಡ್ಕೊಡೋಕ್ಕೆ ಯಾವುದೇ ರೀತಿ ಅಡಚಣೆ ಇಲ್ಲ, ಇಷ್ಟು ದಾಖಲಾತಿಗಳನ್ನ ಕಾನೂನಾತ್ಮಕವಾಗಿ ನೀಡಿ ಅಧಿಕಾರಿಗಳಿಗೆ ಖಾತೆ ಮಾಡಿಸ್ಕೊಳ್ಳಿ ಅಂತ ನಾವು ಹೇಳಿದ್ದೀವಿ. ಆದ್ದರಿಂದ ನೀವು ಈ ತಕ್ಷಣವೇ ಒಂದು ಪ್ರತಿಭಟನೆಯನ್ನು ನಿಲ್ಲಿಸಿ ದಯಮಾಡಿ ಏನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಈ ನೋಟಿಸ್ ಬೋರ್ಡಲ್ಲಿ ಏನು ದಾಖಲಾತಿಗಳು ಕೇಳಿದರೆ ಇಷ್ಟು ದಾಖಲಾತಿಗಳನ್ನು ನೀಡಿ ನೀವು ಖಾತೆ ಮಾಡಿಸ್ಕೊಂಡು ಈ ಒಂದು ಪ್ರತಿಭಟನೆಯನ್ನು ನೀವು ಮುಕ್ತಾಯಗೊಳಿಸಿ ಅಂತ ಹೇಳಿ ಮನವೊಲಿಸ್ತು. ಆದರೂ ಕೂಡ ಅವರು ನಾವು ಬಿಡಲ್ಲ, ಯಾವುದೇ ರೀತಿ ನಾವು ಬಿಡಲ್ಲ, ನಮ್ಮ ಒಂದು ಹೋರಾಟ ಅನಿರ್ದಿಷ್ಟ ಅಂತ ಹೇಳಿ ಮಾಡ್ತಿದ್ದಾರೆ. ಅದರಿಂದ ನಾವು ಇನ್ನೇನು ಹೇಳೋಕ್ಕಾಗತ್ತೆ ಹೇಳಿ ನಾವು ಅಷ್ಟು.
ಅದೇ ನಾವು ಇನ್ನು ಮುಂದೆನೂ ಕೂಡ ಇವತ್ತು ಕೂಡ ಅವರು ಮಾಡ್ತಿದ್ದಾರೆ, ಮನವೊಲಿಸೋ ಪ್ರಯತ್ನ ಮಾಡ್ತೀವಿ.
ಏನು ನಿವೇಶನ ರಹಿತರಿಗೆ ಏನು ಹಕ್ಕುಪತ್ರ ವಿತರಣೆ ಆಗಿದೆ, ಅವ್ರು ಪ್ರತಿಭಟನೆ ಕೂರ್ತಿದ್ದಾರೆ. ಇದು ತಮ್ಮ ಸ್ಟೇಟ್ಮೆಂಟ್ ಏನು
ಸ್ಟೇಟ್ಮೆಂಟ್ ಏನಿಲ್ಲ. ಹೋದ ತಿಂಗಳು 14ನೇ ತಾರೀಕು ಮೀಟಿಂಗ್ ಆಯಿತು. ಮೀಟಿಂಗಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ದಾಖಲಾತಿಯ ಅಧಿಕಾರಿಗಳು ಕೇಳಿದ್ರು. ಅಧಿಕಾರಿಗಳ ಹೇಳಿದ್ರು ಅನ್ನೋದಕ್ಕಿಂತ ಬಾಡಿ 20 ಜನ ಸದಸ್ಯರುಗಳು ಕೂಡ, ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಗಳು ಎಲ್ಲ ಅಧಿಕಾರಿಗಳೆಲ್ಲ ಒಳಪಟ್ಟಂಗೆ ಎಲ್ಲರೂ ಒಮ್ಮತದಲ್ಲಿ ಖಾತೆ ಮಾಡಿಕೊಡೋ ವಿಚಾರದಲ್ಲಿ ಯಾರೂ ತಗಲಿಲ್ಲ, ಎಲ್ಲರೂ ಸಮ್ಮತದಲ್ಲಿ ಒಪ್ಪಿದ್ದಾರೆ. ಕಾನೂನು ಪ್ರಕಾರ ರೆಕಾರ್ಡ್ ಕೇಳಿದ್ದಾರೆ, ಅವ್ರ ರೆಕಾರ್ಡ್ ತಂದು ಕೊಟ್ಟರೆ ನಾಳಿಂದಲೇ ಖಾತೆ ಮಾಡೋಕ್ಕೆ ಅಧಿಕಾರಿಗಳು ರೆಡಿ ಇದ್ದಾರೆ. ನೋಟಿಸ್ ನಾವು 14ಕ್ಕೆ ಮೀಟಿಂಗ್ ಆಯಿತು. ಒಂದು 21, 22ಕ್ಕೆ ನೋಟಿಸ್ ಬೋರ್ಡ್ಗೆ ಹಾಕವ್ರೆ. ಕೆಲವೊಬ್ರು ಅದು ನೋಡಿಕೊಂಡು ಅರ್ಜಿನೂ ಕೊಟ್ಟವ್ರೆ. ಅರ್ಜಿ ಕೊಟ್ಟರೆ ಹಾಕಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ರೆಕಾರ್ಡ್ ತಂದು ಕೊಡಿ ಅಂತ ಅವ್ರ ಗಮನಕ್ಕೆ ತಂದಿದ್ದೀವಿ. ದಾಖಲಾತಿಗಳನ್ನ ತಂದು ತಗೊಂಡ್ ಕೊಡಿ ಅಂತ ಅವರು ಹೇಳಿದೀವಿ. ಒಂದು 10-12 ಜನ ಅರ್ಜಿನೂ ಕೊಟ್ಟವ್ರೆ, ಬರೀ ಅರ್ಜಿ ಕೊಟ್ಟವ್ರೆ, ಬರಲು ಇನ್ನೇನು ದಾಖಲಾತಿ ಕೊಟ್ಟಿಲ್ಲ. ಆ ದಾಖಲಾತಿ ಅಧಿಕಾರಿಗಳು ಏನು ದಾಖಲಾತಿ ಕೊಟ್ಟವ್ರೆ ಕೇಳವ್ರೆ, ಆ ದಾಖಲಾತಿನ ಒದಗಿಸ್ಕೊಟ್ರೆ ನಮ್ದು ಯಾವುದು ತಗಲಿಲ್ಲ, ನಾಳೆನೇ ಖಾತೆ ಮಾಡ್ಸೋಕ್ಕೆ ಸಿದ್ಧವಾಗಿದೆ.
ಸರ್? ಈಗ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವತಿಯಿಂದ ಹಕ್ಕುಪತ್ರ ವಿತರಣೆ ಆಗಿದೆ ಆಲ್ರೆಡಿ. ಯಾವ ಮಾನದಂಡದಲ್ಲಿ ಹಾಗಾದ್ರೆ ಅವ್ರಿಗೆ ಹಕ್ಕುಪತ್ರ ವಿತರಣೆ ಮಾಡಿದ್ರು?
ಅದು ಹೋದ್ ಬಾಡಿ ಟರ್ಬಲ್ ಆಗಿತ್ತು. ನಾವು 2021ರಲ್ಲಿ ಬಂದು ಹಿಂದೆನೇ ಅದು ಆಯ್ಕೆ, ಅದು ಪ್ರೋಸೆಸ್ ಎಲ್ಲ ಮುಗಿದಿತ್ತು. ಮತ್ತೆ ಹಿಂದೆ ಇದ್ದಂಥ ಶಾಸಕರು ಕೊಟ್ಟಂತ ಹಕ್ಕುಪತ್ರ ತಹಸೀಲ್ದಾರಕ್ಕೆ ಕೊಡಿಸಿದ್ರು. ಆವಾಗಲೂ ಕೂಡ ಕೋರ್ಟಲ್ಲಿತ್ತು, ಹೈಕೋರ್ಟಲ್ಲಿತ್ತು. ಹೈಕೋರ್ಟಲ್ಲಿ ಇದ್ದಂಥ ಕಾರಣದಲ್ಲೂ ಕೂಡ ಹಕ್ಕುಪತ್ರವನ್ನು ಕೊಡ್ಸೋದು.
ಈಗ ನೀವು ಕೊಟ್ಟಂತ ಏನು ನಿವೇಶನ ಹಂಚಿಕೆ ಮಾಡಿದ್ರಲ್ಲ, ಆ ಪ್ರಾಪರ್ಟಿ ಸರ್ಕಾರಿ ಪ್ರಾಪರ್ಟಿನ ಅಥವಾ ಗ್ರಾಮ ಠಾಣೆ ಇರುತ್ತೆ?
ಅದು ಸರ್ಕಾರಿದು, ಗ್ರಾಮ ಪಂಚಾಯತ್ದು, ಈ ಗ್ರಾಮ ಪಂಚಾಯತ್ದು.
ಸರ್ಕಾರಿ. ಮತ್ತೆ ಅವರು ದಾಖಲಾತಿಗಳನ್ನ ಅವರು ಕಲೆಕ್ಟ್ ಮಾಡಿದ್ಮೇಲೆ ಯಾವ ಮಾನದಂಡದಲ್ಲಿ ಹಾಗಾದ್ರೆ ಹಕ್ಕುಪತ್ರ ವಿತರಣೆ ಮಾಡಿದ್ರಿ?
ಅದು ಹಿಂದೆ ಇದ್ದಂಥ ಅಧಿಕಾರಿಗಳನ್ನ ಕೇಳಬೇಕು.
ಹಾಗಾದ್ರೆ ಸರ್, ನಿಮ್ಮ ಸಂಬಂಧಪಟ್ಟಂಗೆ ನಿಮ್ಮ ಯಾವ್ದು ಫೈಲ್ ನಿಮ್ಮ ಆಫೀಸ್ ಕಡ್ದ ಇಲ್ವಾ ಸರ್? ಹಾಗಾದ್ರೆ
ಕರ್ತ ಅದೇ ಇವರೆಲ್ಲ ದಾಖಲಾತಿ ಕೊಟ್ಟಾಗ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂಗೆ ಏನ್ ದಾಖಲಾತಿ ಬೇಕೋ ಒದಗಿಸ್ಕೊಡ್ಬೇಕು.
ಅಲ್ಲ ಸರ್, ಈಗ ಅವರು ಪಬ್ಲಿಕ್ ಆರೋಪ ಏನಿದೆ, ಪ್ರತಿಭಟನಾಕಾರರ ಆರೋಪ ಏನಿದೆ ಮ್ಯೂಟ್ ಮಾಡ್ಬೇಕು. ಪ್ರತಿಭಟನೆ
ಆಗ ಕೋರ್ಟಲ್ಲಿ ಇತ್ತಲ್ಲ, ಅದ ಕಾರಣಾಂತರ ಖಾತೆ ಮಾಡಕ್ಕೆ ದಾಖಲಾತಿ ಕೇಳಲಿಲ್ಲ. ಈಗ ಹೈಕೋರ್ಟಿಂದ ಯುವ ಕೋರ್ಟ್ ಬಂತು, ಯುವ ಕೋರ್ಟಲ್ಲಿ ಆದೇಶ ಬಂತು, ಆದೇಶ ಕಾಪಿ ಇಲ್ಲೇ ಇದೆ. ಆದೇಶ
ಶೋ ಮಾಡಿ ಸರ್, ಶೋ ಮಾಡಿ ಡಾಕ್ಯುಮೆಂಟ್ ಶೋ ಮಾಡಿ.
ಪ್ರಕಾರ ನಾವು ಇಡೀ ಬಾರಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಅಧಿಕಾರಿಗಳು ಎಲ್ಲ ಒಳಗೊಂಡಂಗೆ ಈ ಆದೇಶದ ಮೇರೆಗೆ ನಾವು ಯಾರೂ ತಗಲಿಲ್ಲ. ಇಡೀ ಬಾರಿ ಇಡೀ ಅಧಿಕಾರಿಗಳು ಖಾತೆ ಮಾಡಕ್ಕೆ ಸಿದ್ಧ ಇದ್ದೀವಿ. ಅವರು ಕಾನೂನು ಪ್ರಕಾರ ಏನ್ ದಾಖಲಾತಿ ಕೇಳೋದು ಅಧಿಕಾರಿಗಳು ಅದ ಒದಗಿಸ್ಕೊಟ್ರೆ ಅವರು ನಾಳೆಯಿಂದಲೇ ಖಾತೆ ಮಾಡಕ್ಕೆ ಪ್ರಾರಂಭ ಇದೆ. ಮತ್ತೆ ಅದರಲ್ಲಿ ಅಧಿಕಾರಿಗಳು ಏನ್ ಕೇಳಿದ್ರೆ ದಾಖಲಾತಿ ಕೊಡೋದು ಅವ್ರ ಜವಾಬ್ದಾರಿಕೆ. ನಾವು ಅದರಂತೆ ಅವ್ರ ಅಧಿಕಾರಿಗಳು ಕೊಟ್ಟು ಮಾಡದೆ ಹೋದಾಗ ನಾವು ಅವ್ರ ಜೊತೆ ಪೂರ ಸಿದ್ಧ ಇದ್ದೀವಿ.
ನಾವು ಅವ್ರ ಜೊತೆ ಇಟ್ಕೊಂಡು ಹೋರಾಟ ಮಾಡಿ ಖಾತೆ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಇದ್ರಲ್ಲಿ ಬೇರೆ ದುರುದ್ದೇಶ ಏನೂ ಇಲ್ಲ. ಅವರು ದಾಖಲಾತಿ ಕೇಳೋ ಅಧಿಕಾರಿಗಳು ಅದರಂತೆ ದಾಖಲಾತಿ ಕೊಡಲಿ, ಅದರಂತೆ ನಾವು ಖಾತೆ ಮಾಡೋ ಸಿದ್ಧ ಇದ್ದೀವಿ. ಇಡೀ ಬಾಡಿ ಇಡೀ ಅಧಿಕಾರಿಗಳು ಎಲ್ಲರೂ ಕೂಡ ಅವ್ರ ಜೊತೆ ಇದ್ದೀವಿ. ಅವ್ರ ದಾಖಲಾತಿ ಕೊಟ್ರೆ ನಮ್ಮ ತಂದೆ ತಾಯಿಗಳು ಯಾರೂ ಇಲ್ಲ, ಖಾತೆ ಮಾಡ್ಕೊಳ್ಳೋ ಸಿದ್ಧ ಇದ್ದೀವಿ. ಕಾನೂನು ಪ್ರಕಾರ ಏನಿದೆ ಅಧಿಕಾರಿಗಳು ಅದು ಒಳಗೊಂಡಂಗೆ ಅವ್ರ ದಾಖಲಾತಿ ತಗೊಂಡು ಲೀಗಲ್ ಒಪಿನಿಯನ್ ತಗೊಂಡು ಖಾತೆ ಮಾಡಿಕೊಟ್ರೆ ನಾವು ಅದ್ರ ಜೊತೆ ಅವ್ರ ಜೊತೆ ಸದಾಕಾಲ ಇರ್ತೀವಿ.
ಸರ್, ಅವ್ರಿಗೆ ಅದಷ್ಟು ದಾಖಲೆ ಕೊಟ್ಟರೆ ಎಷ್ಟು ದಿನ ಖಾತೆ ಆಗುತ್ತೆ ಸರ್?
ದಾಖಲಾತಿ ಅವರೆಲ್ಲ ಅರ್ಜೆಂಟ್ ಅರ್ಜೆಂಟ್ ಕೊಟ್ಟರೆ ಒಂದು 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 15-20 ದಿನದಲ್ಲಿ ಖಾತೆ ಮಾಡಿಸ್ಕೊಡ್ತೀವಿ.
ಮೀಟ್ ಮಾಡಿ.
ಅವ್ರು ದಾಖಲಾತಿ ಕೊಡೋದ್ರ ಮೇಲೆ ಡಿಪೆಂಡು. ನನ್ನ PDO ಮಾಡೋರೆ, EO ಮಾಡೋ, ಅದೇ ನೋಟಿಸ್ ಬೋರ್ಡ್ಗೆ ಹಾಕ್ತಾವ. ಒಂದು 15-16 ಅರ್ಜಿ ಬಂದವೆ ಇಲ್ಲಿಗೆ ಪಂಚಾಯತಿಗೆ ಬಂದವೆ. ಪಂಚಾಯತಿಗೆ ಬಂದಾಗ ನಾನು ಕೂಡ ಅವತ್ತಿದ್ದೆ. ಇದ್ದಾಗ ಇಷ್ಟು ದಾಖಲಾತಿ ತಂದ್ಕೊಡಿ, ನಿಮ್ಮ ಖಾತೆ ಮಾಡಕ್ಕೆ ನಾವು ಸಿದ್ಧ ಇದೀವಿ ಅಂತ ಅವ್ರಿಗೆ ಮನವೊಲಿಸಿದ್ರು.
ಅದಕ್ಕೆ ಒಪ್ಪಿದ್ದಾರೆ ಸರ್?
ಒಪ್ಪಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಕೊಡ್ತೀವಿ ಅಂತ ಹೋದ್ರು ಇಲ್ಲಿಂದ.
ನೀವು ಅವ್ರಿಗೆ ಮನವರಿಕೆನೂ ಮಾಡಿದ್ರು ಕೂಡ ಪ್ರತಿಭಟನೆ.
ಅವರೇ ಕೇಳಬೇಕು. ನಮ್ಮಲ್ಲಿ ಏನು ಗೊಂದಲ ಇಲ್ಲ, ನಾವು ಕ್ಲಿಯರ್ ಕಟ್ ಆಗಿದ್ದೀವಿ, ನಾವು ಖಾತೆ ಮಾಡ್ಕೊಡೋ ಸಿದ್ಧ ಇದ್ದೀವಿ. ಗೊಂದಲ ಏನಿದ್ರೆ ಅವ್ರನ್ನೇ ಕೇಳ್ಕೋಬೇಕು. ನಮ್ಮೊಳಗಾಲಿ ನಮ್ಗೆ ಯಾವ ರೀತಿ ಗೊಂದಲ ಇಲ್ಲ.
ಈಗ ಪ್ರತಿಭಟನಾಕಾರರನ್ನ ಮನವೊಲಿಸೋ ಪ್ರಯತ್ನ ಮಾಡಿದ್ದೀರಾ?
ನಿನ್ನೆ ಮಾಡಿದ್ದೀವಿ. ನಿನ್ನೆ ಮಾಡಿ ಅಧ್ಯಕ್ಷರು, ನಾವು ಮೆಂಬರ್ಗಳು, ತಹಸೀಲ್ದಾರರು, EO ಎಲ್ಲರೂ ಹೋಗಿ ಕಾನೂನು ಪ್ರಕಾರ ಏನು ರೆಕಾರ್ಡ್ ಇದೆ ರೆಕಾರ್ಡ್ ಕೊಡಿ, ನಾನು ಖಾತೆ ಮಾಡಿಸ್ಕೊಡ್ತೀನಿ ತಹಸೀಲ್ದಾರರು ಹೇಳೋರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲಾತಿಗಳನ್ನ ನಾನೇ ಒದಗಿಸ್ಕೊಡ್ತೀನಿ ಬನ್ನಿ ಅಂತ ತಹಸೀಲ್ದಾರರು ಕೂಡ ಹೇಳ್ಬಿಡೋರು. ಉಪ ತಹಸೀಲ್ದಾರರು, ತಹಸೀಲ್ದಾರ್ ಇಬ್ಬರು ಕೂಡ, ಮತ್ತೆ EO ಅದೇ ಅಧ್ಯಕ್ಷರು, ನಮ್ಮ ಕೆಲವೊಂದು ನಮ್ಮ ಸದಸ್ಯರುಗಳೆಲ್ಲ ಇದ್ರು. ನನ್ನ ಕಾರಣಾಂತರ ನಾವು ಊರಲ್ಲಿ ಇರಲಿಲ್ಲ. ಹಂಗಾಗಿ ಅವರೆಲ್ಲ ಹೋಗಿ ಮನವೊಲಿಸಿ ಹೇಳ್ಬಿಟ್ಟು ಹೋದ್ರು.